ನಾವು ದೇಶ ಏನ್ ಕೊಟ್ಟಿದೆ ಅನ್ನೋದಕ್ಕಿಂತ ದೇಶಕ್ಕೆ ನಾವೇನ್ ಕೊಟ್ಟಿದ್ದೀವಿ ಅಂತ ನಾವು ಯೋಚನೆ ಮಾಡ್ಬೇಕು ಆಕ್ಚುಲಿ. ನಮ್ಮ ಮುಂದಿನ ಪೀಳಿಗೆ, ನಾವೇನೋ ಈ ಪೀಳಿಗೆ ಆಯ್ತು ಸರಿ, ಬಟ್ ಮುಂದಿನ ಪೀಳಿಗೆ ಉಳಿಬೇಕಾ? ಇನ್ ಯಾವ ಪರಿಸ್ಥಿತಿ ನೀವು ಬರ್ತೀರಿ ಅಂದ್ರೆ do or die, ಇರಬೇಕು ಅಥವಾ ಸಾಯ್ಬೇಕು, ಇರಬೇಕು ಅಥವಾ ಸಾಯ್ಬೇಕು ಅನ್ನೋ ಪರಿಸ್ಥಿತಿ ನೀವು ಬರ್ತೀರಿ ಅನ್ನೋದನ್ನ ಯುವಕರು ಮರಿಬಾರ್ದು. ಯುವಕರಲ್ಲಿ ಜಾಗೃತಿ ಮೂಡಬೇಕು. ಆಕ್ಚುಲಿ ಯುವಕರು ಮುಂದೆ ಬರಬೇಕು. ಇದು ನೋಡಿ, ಈ ತರ ಆಗ್ತಾ ಇದೆ. ಎಲ್ಲರೂ ಎಚ್ಚೆತ್ಕೊಂಡು ಇದನ್ನ ಜಾಗೃತಿ ಮಾಡ್ಕೊಂಡು ದಿಟ್ಟವಾದ ಮತ್ತು ಧೈರ್ಯದಿಂದ ಹೋರಾಟ ಮಾಡದೇ ಇದ್ರೆ ಇದು ತುಂಬಾ ವಿಕೋಪಕ್ಕೆ ಹೋಗುತ್ತೆ. ಹಿಂದೂಗಳ ರಾಜ್ಯ ಇರೋದೇ, ದೇಶ ಇರೋದೇ ಎರಡು ಅಥವಾ ಮೂರು, ನೇಪಾಳ ಮತ್ತು ಭಾರತ. ಒಗ್ಗಟ್ಟಾಗಿಲ್ಲಪ್ಪ ಅಂತಂದ್ರೆ ಬಾಂಗ್ಲಾ ಪರಿಸ್ಥಿತಿ ಬರುತ್ತೆ. ಇವಾಗ ಬೇರೆ ಇದ್ಯಾವ್ದು ಗಾಂಜಾ ಹಮಾಸ್ ಅಂತಕ್ಕಂಥ ದೇಶದ ಮೇಲೆ ಇಸ್ರೇಲ್ ಅವರು ಇದು ಮಾಡಿ ದಾಳಿ ಮಾಡಿದಾಗ ಇಲ್ಲಿ ಕೆಲವರೆಲ್ಲ ಹಮಾಸ್ ಪರವಾಗಿ ಹೋರಾಟ ಮಾಡಿದ್ರು. ಇವಾಗ ಅಂತವ್ರು ಅವ್ರದ್ದು ಅನೈತಿಕತೆ ಇದ್ದು, ಅವ್ರದ್ದು ಅನ್ಯಾಯ ಮಾಡ್ತಾರಂತ ಗೊತ್ತಿದ್ದು, ಅವ್ರದ್ದು ತಪ್ಪಿದ್ರು ಕೂಡ ಸಪೋರ್ಟ್ ಮಾಡಿದ್ದಾರೆ. ಇವಾಗ ನ್ಯಾಯಯುತವಾಗಿ ಇದ್ಕೊಂಡು ಕೂಡ ಜೀವನ ಮಾಡಕ್ ಬಿಡ್ತಾ ಇಲ್ಲ. ಅಲ್ಲೇ ಇರ್ತಕ್ಕಂಥ ಈ ಸಂಘ ಸಂಸ್ಥೆಗಳಲ್ಲಿ ಕೆಲಸ ಮಾಡ್ತಕ್ಕಂಥ, ಕಾರ್ಖಾನೆಗಳಲ್ಲಿ ಕೆಲಸ ಮಾಡ್ತಕ್ಕಂಥ ಪುರುಷರು ಮತ್ತು ಮಹಿಳೆಯರನ್ನ ಅವರು ಒತ್ತಾಯಪೂರ್ವಕವಾಗಿ ರಾಜೀನಾಮೆ ಕೊಡಿಸ್ತಾ ಇದ್ದಾರೆ. ಆಮೇಲೆ ಅಲ್ಲಿರ್ತಕ್ಕಂಥ ಹಿಂದೂ ಶಿಕ್ಷಕರಿಗೆ ಕೂಡ ಸ್ಕೂಲ್ಗಳಿಗೆ ಹೋಗಿ ಅವರಿಂದ ಒತ್ತಾಯಪೂರ್ವಕವಾಗಿ ರಾಜೀನಾಮೆ ಕೊಡಿಸ್ತಾ ಇದ್ದಾರೆ. ಇದೆ.